ಕೇವಲ ಹಾಲಿನ ದರ ಮಾತ್ರ ಅಲ್ಲ, ಪ್ರತಿಯೊಂದರ ಬೆಲೆಯೂ ಕೂಡ ಹೆಚ್ಚಳವಾಗಿರುವಂತಹ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಜನ ಕೂಡ ಸಿಡಿದೆದ್ದಿದ್ದಾರೆ. ಈ ದುಬಾರಿ ದುನಿಯಾ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಬಳ ಜಾಸ್ತಿ ಆಗ್ತಾ ಇಲ್ಲ, ಆದ್ರೆ ದಿನ ಬೆಳಗಾದ್ರೆ ಬೆಲೆ ಮಾತ್ರ ಹೆಚ್ಚಳ ಆಗ್ತಾ ಇದೆ. ಸರ್ಕಾರ ಬಡವರಿಂದ ಸುಲಿಗೆ ಮಾಡ್ತಾ ಇದೆ ಅಂತ ಹುಬ್ಬಳ್ಳಿಯ ಜನ ಕಿಡಿಕಾರ್ತಾ ಇದ್ದಾರೆ.
ದುಬಾರಿ ದುನಿಯಾ. ಇವತ್ತಿನಿಂದ ಸರ್ಕಾರ ಹಾಲಿನ ದರವನ್ನ ಹೆಚ್ಚಳ ಮಾಡಿದೆ. ಪ್ರತಿ ಲೀಟರ್ ಹಾಲಿಗೆ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ. ವಿದ್ಯುತ್ ದರ ಜಾಸ್ತಿ ಆಗ್ತಾ ಇದೆ. ಬಸ್ಸಿನ ಪ್ರಯಾಣ ದರ ಈಗಾಗಲೇ ಜಾಸ್ತಿ ಆಗಿದೆ. ಪ್ರತಿಯೊಂದರ ಬೆಲೆ ಏರಿಕೆ ಜಾಸ್ತಿ ಆಗ್ತಿರೋದ್ರಿಂದ ಜನಸಾಮಾನ್ಯರಿಗೆ ಸಾಕಷ್ಟು ಹೊರೆ ಆಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾದಂತಹ ಒಂದು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಹುಬ್ಬಳ್ಳಿ ಜನ ಇವತ್ತು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ಇವತ್ತಿಂದ ಸರ್ಕಾರ ಹಾಲಿಂದ ಲೀಟರ್ಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಕತ್ತದ, ಟೋಲ್ ರೇಟ್ ಜಾಸ್ತಿ ಮಾಡಕತ್ತದ, ಕರೆಂಟಿನ ರೇಟ್ ಜಾಸ್ತಿ ಮಾಡಕತ್ತದ, ಏನ್ ಹೇಳ್ತೀರಿ?
ಏನು ಜಾಸ್ತಿ ಮಾ ಕಡಿಮೆ ಮಾಡಕಂತೀವಿ ನಾವು. ಕಡಿಮೆ ಜಾಸ್ತಿ ಮಾಡಿದ್ರೆ ಇದಾಗಂಗಿಲ್ಲಲ್ಲ. ದುಡಿಯೋರು ಕಡಿಮೆ, ಕ ಪಗಾರ ಕಡಿಮೆ, ಈ ಎಲ್ಲ ಜಾಸ್ತಿ ರೇಟ್ ಅಂದ್ಮೇಲೆ ನಮಗೆ ತೊಗೊಳಕ್ಕೆ ಬಡವ್ರಿಗೆ ಆಗಂಗಿಲ್ಲ.
ಪಗಾರ ಎಲ್ಲ ಕಡಿಮೆ, ಪಗಾರ ಜಾಸ್ತಿ ಮಾಡಬೇಕು.
ಕಡಿಮೆ ಪಗಾರ ಜಾಸ್ತಿ ಮಾಡಿದ್ರೆ ಆ ಜಾಸ್ತಿ ತೊಗೊಂತೀವಿ ನಾವು. ಪಗಾರನ ಕಡಿಮೆ ಐತಿ, ಮತ್ತು ಅವನ್ನ ಮತ್ತು ಆ ರೇಟ್ ಜಾಸ್ತಿ ಮಾಡಿದ್ರೆ ನಾವು ಬಡ್ವ್ರು ಹೆಂಗೆ ಬದುಕಬೇಕು?
ಹ್ಮ್
ಮತ್ತು ಮಾಡೋದು ಮಾಡೋದು ರೀ, ನಮ್ಮ ರೈತರು ಕೊಡ್ತಾರಿಲ್ಲ ರೀ ಅವ್ರು ಹಾಲು ಹೆಚ್ಚಿಗೆ. ನಾಲ್ಕು ರೂಪಾಯಿ ನಮಗೆ ರೈತರಿಗೆ ಕೊಡ್ತಾರೆ, ಏನು ಕಂಪ್ನಿಯವ್ರು ಕೊಡ್ತಾರೆ ರೀ.
ಹ್ಮ್ ಕರೆಂಟ್ ಬಿಲ್
ಕರೆಂಟ್ ಬಿಲ್ಲನ್ನು ಆಗೋದಿಲ್ಲ, ಮತ್ತು ಕರೆಂಟ್ ಸುಡ್ತೇವೆ ಅಂದಿಂದ. ಮತ್ತು ಸರ್ಕಾರ ನಡೆಸ್ಬೇಕಾದ್ರೆ ಪುಗ್ಸೆಟ್ಟಿ ಅವರು.
ಹ್ಞೂ ಎಲ್ಲ ಯಾವ್ದೇನು ರೀ ಸಸ್ತಾನ ಇಲ್ಲ, ಎಲ್ಲ ತುಟ್ಟಿನ ಏರ್ಸ್ಯಾರ ಈಗ. ಏನಿಲ್ಲ ನೋಡ್ರಿ. ಹ್ಞೂ ಯಾವಾಗ ಈಗ ಒಂದು ವರ್ಷ ಆತು ನೋಡ್ರಿ ಇದು.
ಯಾವ್ಯಾವ ಜಾಸ್ತಿ ಆಗ್ಯದಮ್ಮ ನೀವು? ಹಾ ಒಂದು ವರ್ಷ ಅಡುಗೆ ಎಣ್ಣೆ ರೇಟು.
ಹ್ಞೂ ಎಣ್ಣೆ ರೇಟ್ ಜಾಸ್ತಿ, ದೀಡ್ ನೂರು ರೂಪಾಯಿ ಕೆ ಜಿ.
ಹಾ
ಹ್ಞೂ ಎಲ್ಲ ಕಾಯಿಪಲ್ಯನೂ ತುಟ್ಟಿ. ಇದು ಯಾರು ಏನು ಮಾಡಕ್ಕೆ ಬರೋದಿಲ್ಲ ರೀ, ಸರ್ಕಾರ ಒಳಗೆ ಇದು ಮಾಡಿದ್ದಾರೆ. ಹ್ಞೂ ನಮ್ಮ ಗೌರ್ಮೆಂಟಿಂದ ಇದನ್ನ ಮಾಡಿದ್ರೆ ಬರ್ತೈತೆ ರೀ ಅದು. ಎರಡು ಸಾವಿರ ರೂಪಾಯಿ ಹಾಕ್ತಾರೆ ಅನ್ನೋದಟ್ಟ ಇದು ಪಗಾರ ಅದಕ್ಕೆ ಹಾಕ್ತಾರೆ.
ಓ, ನಿಮ್ ಕಡೆ ಎರಡ್ ಸಾವಿರ ಕೊಟ್ಟು ಕಸ್ಕೋತಾರ.
ಹಾಂ, ಇದು ಎರಡು ಸಾವಿರ ರೂಪಾಯಿ ಅವ್ರು ಹಾಕ್ತಾರೆ ಅನ್ನೋದಟ್ಟ ಅದಕ್ಕೆ ಕಸ್ಕೊಂತಾರೆ.
ಎರಡು ಸಾವಿರ ರೂಪಾಯಿ ಕೊಡು ಅಂತ ಯಾರು ಹೇಳ್ಯಾರ? ಆಮೇಲೆ ಬಸ್ ಫ್ರೀ ಮಾಡಂತ ಯಾರು ಹೇಳ್ಯಾರ? ನಮಗೂ ಹೊಡ್ತಾ ಬಿದ್ದೈತೆ ಆಟೋ ಡ್ರೈವರ್ಗೆ. ಆಮೇಲೆ ಅದನ್ನ ಮಾಡಿದ್ರಿಂದ ಎಲ್ಲ ಕೆಲಸ ಡೌನ್ ಆಗ್ಯಾವ. ಸಿಟಿ ಒಳಗೆಲ್ಲ ನೋಡ್ರಿ, ರೋಡ್ ಗೀಡ್ ಎಲ್ಲ ಕೆಲಸ ಸ್ಟಾಪ್ ಆಗ್ಯಾವ. ಯಾವಾಗ ಆಗ್ಬೇಕಿದ್ನ?
ಈಗಿನ ಜೀವನದಾಗ ಮಿಡಲ್ ಕ್ಲಾಸ್ ಜನ ಬದುಕೋದೇ ಕಷ್ಟ ಆಗ್ಯದ ಸರ್. ನಾವು ಎಷ್ಟೇ ಇದ್ರೂ ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ರೂಪಾಯಿ ದುಡಿಯೋದ್ರ ಸಲುವಾಗಿ ತಾನೇ ಹೊರಗೆ ಬೀಳೋದು. ಅದರಲ್ಲೇ ನಾವು ಉಳಿಸ್ಬೇಕು, ತೆಗಿಬೇಕು, ಮಾಡ್ಬೇಕಂತಂದ್ರೆ ತುಂಬ ಕಷ್ಟ ಇದೆ ಸರ್.
ಹುಬ್ಬಳ್ಳಿಯಿಂದ ಕ್ಯಾಮ್ರಾಮನ್ ನನ್ನ ಜೊತೆ ಗುರುರಾಜ್ ಹುಗಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.